ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ವರ್ಷ ರಾಜ್ಯದಲ್ಲಿ ಬಹಳ ಸಮೃದ್ಧಿಯಾಗಿ ಮಳೆ ಬೆಳೆ ಎಲ್ಲ ಆಗಿದೆ. ಶಾಂತಿಯಿಂದ ಆದಷ್ಟು ಪಟಾಕಿನ, ಹಸಿರು ಪಟಾಕಿ ಮಾತ್ರ ತಾವು ದಯವಿಟ್ಟು ಉಪಯೋಗಿಸಬೇಕು. ಈಗಾಗಲೇ ಕೆಲವು ಸಣ್ಣ ಪುಟ್ಟ ಮೆಸೇಜ್ ಬರ್ತಾ ಇದೆ ನನಗೆ. ದಯವಿಟ್ಟು ಆದಷ್ಟು ಹಸಿರು ಪಟಾಕಿನ ಉಪಯೋಗಿಸಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಬಿಹಾರ ಚುನಾವಣೆಗೆ ಇಲ್ಲಿಂದ ಹಣ ಹೋಗ್ತಿದೆ, ಅಧಿಕಾರಿಗಳಿಗೆ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಸಂಸದ ರಾಘವೇಂದ್ರ ಅವರು ಆರೋಪ ಮಾಡಿದ್ದಾರೆ.
ಅವರದ್ದೇನಾದ್ರು ದಾಖಲೆ ಇದ್ರೆ ದಾಖಲೆ ಸಮೇತ ಅವರು ಬಿಡುಗಡೆ ಮಾಡಬೇಕು. ಅವರ ಆರೋಪ ಎಲ್ಲ ಮತ್ತೊಂದು ಸುಳ್ಳಿಗೆ ಇನ್ನೊಂದು ಹೆಸರು ತಗೊಳಕ್ ಬೇಡ. ರಾಘವೇಂದ್ರ ಹಿಟ್ ಅಂಡ್ ರನ್ ಮಾಡ್ತಾರಲ್ಲ ಕೆಲವು ನಾಯಕರುಗಳಿದ್ದಾರೆ ಹಿಟ್ ಅಂಡ್ ರನ್, ಹಂಗೆ ನಿಮಗೆ ರಾಘವೇಂದ್ರನು ಆಗುತ್ತೆ ಬೇಡ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.